ಅನಾಥವಾದ ಗಾಂಧಿಯವರ ಚಿತಾಭಸ್ಮ ಸ್ಥಾನ. ಬೆಳಗಾವಿ ಜಿಲ್ಲೆ ರಾಮದುರ್ಗದಿಂದ ಸುರೇಬಾನ ಮಾರ್ಗವಾಗಿ ಬರುವ ಮಾರ್ಗ ಮಧ್ಯದಲ್ಲಿ ಶಬರಿ ದೇವಸ್ಥಾನಕ್ಕೆ ಹೋಗುವ ಮಹಾದ್ವಾರವನ್ನು ದಾಟಿ ಬರುವ ಕೂಗಳತಿಯಲ್ಲಿ ಇರುವ ಗಾಂಧಿ ಸ್ಮಾರಕ ಸೇವಾಶ್ರಮ ಟ್ರಸ್ಟ್ ಸುರೇಬಾನ್ ಮನಿಹಾಳ್ ಇದರ ಅಧ್ಯಕ್ಷರಾದ ನಡೆದಾಡು ಗಾಂಧಿ ಎಂಬ ಹೆಸರುವಾಸಿಯಾದ ದಿವಂಗತ ನೀಲಕಂಠಯ್ಯ ಗಣಾಚಾರಿಯವರ ಪುತ್ರರಾದ ಪಂಚಾಕ್ಷರಯ್ಯ ಗಣಾಚಾರಿಯವರು ಈ ಟ್ರಸ್ಟ್ ಅನ್ನು ಅಭಿವೃದ್ಧಿ ಮಾಡುತ್ತೇನೆ ಎಂದು ಹೇಳುತ್ತಲೇ ಬಂದಿದ್ದಾರೆ. ಇದೇ ಅಕ್ಟೋಬರ್ ಎರಡರಂದು ಗುರುವಾರ ಮಹಾತ್ಮ ಗಾಂಧಿಯವರ ಚಿತಾಭಸ್ಮ ಸ್ಥಾನದ ಸ್ಥಳದಲ್ಲಿರುವ ಗದ್ದುಗೆಗೆ ಕಾಟಾಚಾರಕ್ಕೆಂಬಂತೆ ಪೂಜೆ ಸಲ್ಲಿಸಿ ನಮ್ಮ ಸುದ್ದಿ one nought eight news twenty four into seven ನೊಂದಿಗೆ ಮಾತನಾಡಿದ್ದನ್ನು ಒಮ್ಮೆ ಕೇಳಿ.
ಮಹಾತ್ಮ ಗಾಂಧೀಜಿಯವರ ಒಂದು ಮರಣಾನಂತರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇಲ್ಲಿಯ ನಮ್ಮ ಸೋರೆಬಾನ್ ರಾಮದುರ್ಗ ಗ್ರಾಮದ ಹಿರಿಯರಾದಂಥ ಮುನ್ನೋಳ್ಳಿ ವಕೀಲರು, ಆಮೇಲೆ ಮಹಾದೇವಪ್ಪಣ್ಣ ಪಟ್ಟಣವರು, ಆಮೇಲೆ ಆಮೇಲೆ ಹರ್ವಿ ರಾಚಪ್ಪನವರು, ಚಿಕ್ಕೋಪ್ಪ ಲಿಂಗನಗೌಡರು, ಆಮೇಲೆ ಗಿರಿಧರ್ಲಾಲ್ ಶೆಟ್ಜಿ, ಆಮೇಲೆ ಸಾರಮ್ಮ ಡಾಕ್ಟ್ರು, ಆಮೇಲೆ ಹೆಬ್ಸೂರು ಮಾಸ್ತರ್, ಇವರೆಲ್ಲರೂ ಕೂಡಿ ಇಲ್ಲಿ ಸೋರೆಬಾನ್ ಗ್ರಾಮದಲ್ಲೇನೆ ಆ ದಿಲ್ಲಿಂದ ಚಿತಾಭಸ್ಮದ ಕಲಸ ಬಂದಾಗ ಆ ಕಳಸವನ್ನು ಎಲ್ಲಿ ಇಡೋಣ ಅಂತಂದಾಗ ಅವರು ಏನು ಮಾಡಿದರು, ಎಲ್ಲ ಹಿರಿಯರು ಕೂಡಿ ಬಸಪ್ಪಣ್ಣ ಶರಣ್ ಅವ್ರಿಗೆ ಕೇಳಿದರು. ಆತು, ನಾನು ಒಂದು ಎಕರೆ ದಾನ ಕೊಡ್ತೇನೋ ಅಲ್ಲೇ ಇಡ್ರಿ ಅಂತಂದಾಗ ಆ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ಚಿತಾಭಸ್ಮವನ್ನು ಸೋರೆಬಾನ್ ಗ್ರಾಮದಲ್ಲಿ ಅದು ಶಬರಿಕೊಳ್ಳಕ್ಕೆ ಹೋಗುವಂಥ ಸ್ಥಳದ ಸ್ಥಳದ ಹತ್ರನೇ ಸ್ಥಾಪನೆ ಆಯಿತು. ಆಮೇಲೆ ಅದನ್ನು ಹಿರಿಯರೆಲ್ಲ ಕೂಡ್ಕೊಂಡು ಸುಮಾರು ಗಾಂಧಿ ಭವನ ಕಟ್ಟೋದು, ಆಮೇಲೆ ಖಾದಿ ಗ್ರಾಮೋದ್ಯೋಗವನ್ನು ಪ್ರಾರಂಭ ಮಾಡೋದು ಎಲ್ಲ ಮಾಡ್ಕೋತ ಬಂದಿದ್ದಾರೆ. ಆದರೆ ಇವತ್ತು ಕಾರಣಾಂತರಗಳಿಂದ ಅದೇನೋ ಒಂದು ಸ್ವಲ್ಪ ಅಸ್ವಸ್ಥಾಗಿ ಅದಕ್ಕೆ ಒಂದು ಯಾವುದೋ ಕಾರಣದಿಂದ ಆ ಸಂಸ್ಥೆ ಅಷ್ಟೊಂದು ಮುಂದೆ ಹೋಗದೇನೆ ನಿಂತ್ಕೊಂಡಿದೆ. ಅಂದ್ರೆ ಅದಕ್ಕೆ ಕೆಲವು ಜನ ಏನೇನೋ ಹೇಳಿ ಏನೋ ಮಾಡಿ ಸಬೂಬು ಮಾಡಿ ಅದನ್ನು ನಿಲ್ಲಿಸಿದ್ದಾರೆ. ಆದ್ರೆ ಇವತ್ತಿನ ದಿನ ಇವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತಾರನೇ ಜಯಂತಿಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಒಂದುನೂರ ಇಪ್ಪತ್ತೊಂದನೇ ಜಯಂತಿಯನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ಇವತ್ತು ಈ ಒಂದು ಚಿತಾಭಸ್ಮಿಟ ಸ್ಥಳದಲ್ಲಿ ನಾನು ಅದರ ಉತ್ತರಾಧಿಕಾರಿಯಾಗಿ ಮುಂದುವರಿಸ್ಬೇಕಂತೇಳಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಮತ್ತು ಇದು ಜೀರ್ಣೋದ್ಧಾರ ಆಗಬೇಕಾಗಿದೆ. ಅಂದರೆ ಯಾವುದೋ ಕಾರಣಗಳಿಂದ ಇದು ನಿಂತಿದ್ದನ್ನು ಯಾವುದೇ ಹಂತದಲ್ಲಿ ಇವತ್ತು ಮೊದಲೇನು ಒಂದು ಗಾಂಧಿ ಭವನ ಇತ್ತು ಅದೇ ಥರ ಮಾಡಬೇಕು. ಇಲ್ಲಿ ಗಾಂಧಿ ಸ್ಮಾರಕ ನಿಧಿಯ ಒಂದು ಗಾಂಧಿ ಭವನ ಕಟ್ಟಬೇಕು. ಆಮೇಲೆ ಜನರಿಗೆ ಬೇಕಾಗುವಂಥ ಖಾದಿ ಗ್ರಾಮೋದ್ಯೋಗದ ನೂಲು ನೇಯುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ಆಮೇಲೆ ಇಲ್ಲಿ ಒಂದು ಗ್ರಂಥ ಗಾಂಧೀಜಿ ಗ್ರಂಥಾಲಯ, ಗಾಂಧೀಜಿಯ ಒಂದು ಚಿತ್ರಕಲಾ ಪರಿಷತ್, ಚಿತ್ರಕಲಾ ಮಂದಿರ, ಆಮೇಲೆ ನೂಲು ನೇಯ್ಗರಿಗೆ ಕೆಲವೊಂದು ಕಾರ್ಮಿಕರ ಸಲುವಾಗಿ ಕೆಲವೊಂದು ಮನೆಗಳನ್ನ ಕಟ್ಟೋದು, ಆಮೇಲೆ ಕಂಪೌಂಡ್ ಕಟ್ಟೋದು, ಇದೆಲ್ಲ ಮಾಡಿ ಒಳ್ಳೆ ರೀತಿಯಾಗಿ ಇದನ್ನು ಭವಿಷ್ಯದಲ್ಲಿ ಗಾಂಧೀಜಿಯವರ ಒಂದು ಸ್ಮಾರಕ ಉಳಿಬೇಕು ಸೋರೆಬಾನ್ ಮನೆಯಾಳ್ ಗ್ರಾಮದಲ್ಲಿ ಅನ್ನುವಂಥ ಒಂದು ಹಿರಿಯರ ಅಭಿಪ್ರಾಯವನ್ನೇ ನಾವು ಮುಂದುವರಿಸಬೇಕು ಅಂತೇಳಿ ನಾನು ಇವತ್ತು ಈ ಚಿದಾಭಸ್ಮದ ಸಾಕ್ಷಿಯಾಗಿ ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ. ಮತ್ತು ಇದಕ್ಕೆ ಸರ್ಕಾರಕ್ಕೆ ನಾನು ಒಂದು ಮನವಿ ಸಲ್ಲಿಸಿದಾಗ ಅವ್ರೇನು ಮಾಡಿದರು, ಕರ್ನಾಟಕ ರಾಜ್ಯದಲ್ಲಿ ಗಾಂಧಿ ಭವನಗಳು ಎಷ್ಟಿದಾವೆ ಅವನ್ನೆಲ್ಲ ಜೀರ್ಣೋದ್ಧಾರ ಮಾಡಬೇಕು ಮತ್ತು ಸರಿಯಾಗಿ ನಡೆಯುವಂಗೆ ಮಾಡಬೇಕು ಅಂಥೇಳಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಕರ್ನಾಟಕ ಇವರು ಒಂದು ಕಮಿಟಿ ಮಾಡಿದರು. ಅದೇ ರೀತಿ ಬೆಳಗಾವಿ ಜಿಲ್ಲೆಯೂ ಕೂಡ ಒಂದು ಕಮಿಟಿ ಮಾಡಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅದಕ್ಕೆ ಅಧ್ಯಕ್ಷರಿರ್ತಾರೆ. ಆಮೇಲೆ ಅದರ ನಿಮಿತ್ತದಿಂದ ಅಂದ್ರೆ ಇಲ್ಲಿ ಮಂತ್ರಿಮಂಡಲದಲ್ಲಿ ಸನ್ಮಾನ್ಯ ಶ್ರೀ ಕೆ ಎಚ್ ಪಾಟೀಲ್ರವರು ಪ್ರವಾಸೋದ್ಯಮ ಇಲಾಖೆಯವರು, ಕಾನೂನು ಸಚಿವರು ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಎಲ್ಲ ಜಿಲ್ಲೆಗಳಲ್ಲಿ ಒಂದೊಂದು ಕಮಿಟಿನ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಅದಕ್ಕೆಲ್ಲ ಅಧ್ಯಕ್ಷರಿರ್ತಾರೆ. ಆಮೇಲೆ ಅವರು ಎಲ್ಲಿ ಜೀರ್ಣೋದ್ಧಾರ ಮಾಡಬೇಕಾಗಿದೆ ಗಾಂಧಿ ಭವನಗಳನ್ನು, ಗಾಂಧಿ ಸ್ಮಾರಕಗಳನ್ನು, ಅವಕ್ಕೆಲ್ಲ ನಾವು ಫಂಡ್ಸ್ ಕೊಟ್ಟು ಅವ್ನು ಮಾಡೋಣ ಅಂಥೇಳಿ ವಿಚಾರ ಇಟ್ಟಾಗ ನಾನು ಕೂಡ ಸನ್ಮಾನ್ಯರಿಗೆ ಒಂದು ಅರ್ಜಿ ಕೊಟ್ಟೆ. ಅವರು ಇಲ್ಲ, ಅದು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಕಡೆಗೆ ಅಧಿಕಾರಿ ಇದೆ, ಅವರೇ ಅಧ್ಯಕ್ಷರಿದ್ದಾರೆ, ಅದಕ್ಕೆ ನೀವು ಅವ್ನು ಭೇಟಿ ಆಗಂದರು. ನಾನು ಆ ರೀತಿ ಭೇಟಿಯಾದೆ. ಇವತ್ತು ಅವರು ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡಿದ್ದಾರೆ. ಮಾನ್ಯ ಸಚಿವರು ಹೇಳಿದಾಗೆ ಸೋರೆಬಾನ್ ಮನೆಯಾಳ್ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಗಾಂಧಿ ಭವನವನ್ನು ಜೀರ್ಣೋದ್ಧಾರ ಮಾಡೋಣ ಅನ್ನುವಂಥ ಅಭಿಪ್ರಾಯಪಟ್ಟಿದ್ದಾರೆ. ಅದಕ್ಕಾಗಿ ಇವತ್ತು ಇವತ್ತು ಒಂದು ಅದಕ್ಕೆ ಯೋಗ ಬಂದಿದೆ. ಸನ್ಮಾನ್ಯ ಸಿದ್ದರಾಮಯ್ಯವರ ಅಧ್ಯಕ್ಷತೆಯಲ್ಲಿ ಏನು ಒಂದು ಕಮಿಟಿ ಆಗಿದೆಯಲ್ಲ, ಅದು ಎಚ್ ಕೆ ಪಾಟೀಲರು ಸಾಹೇಬರು ಎಲ್ಲ ಕೂಡಿ ಇದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಒಪ್ಪಿದ್ದಾರೆ. ಇವತ್ತು ಇದು ಜೀರ್ಣ ಜೀರ್ಣೋದ್ಧಾರ ಆಗಬೇಕು. ಮತ್ತು ಇಲ್ಲಿ ಮೊದಲಿನಂದ ಗಾಂಧಿ ತತ್ವದ ತಳಹದಿ ಮೇಲೆ ಸತ್ಯ, ಅಹಿಂಸಾ ಮತ್ತು ಸಾಮಾಜಿಕ ವಿಷಮತೆಯಿಂದ ಎಲ್ಲ ಕೂಡಿ ಒಳ್ಳೆಯದಾಗಬೇಕನ್ನುವಂಥ ವಿಚಾರಗಳಿಂದ ಈ ಸೋರೆಬಾನ ಗ್ರಾಮವನ್ನು, ಗ್ರಾಮದಲ್ಲಿ ಸ್ಥಾಪಿತವಾದಂಥ ಗಾಂಧಿ ಚಿತಾಭಸ್ಮವನ್ನು ನಾವು ಪೂರ್ಣವಾಗಿ ಅಭಿವೃದ್ಧಿಪಡಿಸ್ತೇವೆ ಮತ್ತು ಎಲ್ಲ ಕಾರ್ಯಕ್ರಮ ಕಾರ್ಯಕ್ರಮಗಳು ನಡೆಯುವ ಹಾಗೆ ಮಾಡ್ತೇವೆ. ಗಾಂಧಿ ತತ್ವ ತತ್ವಗಳನ್ನು ಅನುಷ್ಠಾನ ಮಾಡುವಂಥ ರೀತಿಯಲ್ಲಿ ನಮ್ಮ ತಂದೆಯಾದಂಥ ಪೂಜ್ಯ ಸರ್ವೋದಯ ಸಂತ ನೀಲಕಂಠಯ್ಯ ಗುಡ್ಸೆ ಗಣಾಜಿ ಅವರು ಏನು ಮಾಡಿದರು, ಆಮೇಲೆ ಈ ಭಾಗದಲ್ಲಿ ಏನು ಆಗಿನ ಹಿರಿಯರು ಸ್ವತಂತ್ರ ಯೋಧರು ಮತ್ತು ಈ ಭಾಗದ ಹಿರಿಯರಾದಂಥ ಮಹಾದೇವಪ್ಪಣ್ಣ ಪಟ್ಟಣವರು, ಅವ ಮುನವಳ್ಳಿ ವಕೀಲರು, ಆಮೇಲೆ ಸಾರಂಗ ಡಾಕ್ಟರು, ಗಿರಿಧರ್ಲಾಲ್ ಶೆಡ್ಜಿಯವರು, ರಚಪ್ಪ ಹರ್ವಿಯವರು, ಆಮೇಲೆ ಇನ್ನೂ ಅನೇಕ ಜನ ಇದಕ್ಕೆ ಪ್ರಯತ್ನ ಏನು ಮಾಡಿದ್ರಲ್ಲ ಅದನ್ನು ಮುಂದುವರಿಸ್ ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಪ್ರತಿಜ್ಞೆ ಅಂತ ಇವತ್ತು ಕೈಕೊಳ್ತೇನೆ. ಮತ್ತು ಇದನ್ನು ಇನ್ನು ವರ್ಷ ಒಪ್ಪತ್ತಿನಲ್ಲಿ ಹೆಮ್ಮರವಾಗಿ ಇದನ್ನು ಅಭಿವೃದ್ಧಿ ಪಡಿಸ್ತೇನೆ ಅನ್ನುವಂಥ ರೀತಿಯಲ್ಲಿ ನಾನು ಇವತ್ತು ತಮ್ಮೆಲ್ಲರಿಗೆ ಹೇಳ್ತಾ ಇದ್ದೇನೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯವಾಗಿ ನಮ್ಮ ಕೆಲವು ಯುವಕರು ನಮ್ಗೆ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ರಮೇಶ್ ಕಂಬಾರವರು, ಆಮೇಲೆ ತಿಪ್ಪಣ್ಣ ಗಾಣಗೇರವರು, ಆಮೇಲೆ ಲಕ್ಷ್ಮಣ ಬಾಡ್ಗಾರವರು, ಆಮೇಲೆ ರವಿ ರವಿ ಹರಿವಿಯವರು, ಆಮೇಲೆ ನಮ್ಮ ಪ್ರದೀಪಣ್ಣ ಪಟ್ಟಣವರು, ಶಾಸ್ತ್ರ ತಮ್ಮವರು ಕೂಡ ನಮಗೆ ಬೆಂಬಲ ಕೊಡ್ತಾರೆ. ಕೊಟ್ಟು ಈ ಒಂದು ಟ್ರಸ್ಟನ್ನು ಅಥವಾ ಈ ನಮ್ಮ ಸಂಸ್ಥೆಯನ್ನು ನವೀಕರಣ ಮಾಡಿ ಅದನ್ನು ಒಳ್ಳೆ ರೀತಿ ಮುಂದುವರಿಸೇವು ಅಂತೇಳಿ ನಾ ಈ ಭಾಗದಲ್ಲಿ ಹೇಳಿ ತಮ್ಮ ಉಗಾಣಿಗೆ ತರ್ತಾ ಇದ್ದೆ.
ಸರ್, ತಾವೇನು ಈಗ ತಾವು ಯಾರು?
ನಾನು ಪಂಚಾಕ್ಷರಯ್ಯ ಗಣಾಚಾರ್ಯವರು, ಗಾಂಧಿ ಸ್ಮಾರಕ ಸೇವಾಶ್ರಮ ಟ್ರಸ್ಟ್, ಸುರೇಬಾನ್ ಮಣಿಯಾಳ್, ತಾಲೂಕು ರಾಮದುರ್ಗದ ಚೇರ್ಮನ್ರಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ.